ನಮಸ್ಕಾರ, ಶಕ್ತಿ ಮಹಿಳಾ ಕಾರ್ಯಕ್ರಮಕ್ಕೆ ಸ್ವಾಗತ. ಇಲ್ಲಿಯವರೆಗೂ ಶಕ್ತಿ ಮಹಿಳಾ ಕಾರ್ಯಕ್ರಮದಲ್ಲಿ ವೃಷಾಲಿ ರಂಗಕಾವ್ಯ ವಾಚನವನ್ನು ನೋಡಿದಿರಿ. ಇದೀಗ ವೃಷಾಲಿಯ ದೃಶ್ಯ ಕಾವ್ಯವನ್ನು ನೋಡಲಿದ್ದೀರಿ.
ಹೆಣದ ರಾಶಿಯ ಜ್ವಾಲೆಯು ಮುಗಿಲ ತನಕ ಮುಟ್ಟಿತೆ.
ರಾಜಮಾತೆ, ಸಂಯಮ ತಾಳ್ಮೆಯನ್ನೇ ಹೊದ್ದ ನಿನಗೆ ಆ ಒಂದು ದಿನ, ಆ ಒಂದೇ ಒಂದು ದಿನ ನಿನ್ನ ಕುತೂಹಲವ ತಣಿಸಲಾರದೆ ಸುಮ್ಮನಿರಬಾರದಿತ್ತೆ. ಬ್ರಾಹ್ಮಣನೆನ್ನುವ ಸುಳ್ಳು ಎಳೆ ಜನಿವಾರವ ಧರಿಸಿ ಕಡುಕೋಪಿಷ್ಟ ಪರಶುರಾಮರ ಜೊತೆ ಬಿಲ್ವಿದ್ಯೆ ಕಲಿತ ಶೂರನಿಗೆ ಅದ್ಯಾವ ಗ್ರಹಚಾರವೋ? ಪಾಂಚಾಲಿಯ ನೆನೆಯುವ ನೀವು ನನ್ನ ಒಮ್ಮೆಯಾದರೂ ನೆನೆದಿರ ಮಾತೆ, ನನ್ನ ಒಮ್ಮೆಯಾದರೂ ನೆನೆದಿರ ರಾಜಮಾತೆ. ಹೆಣ್ಣಿನಲ್ಲಿ ತಾಯಿಯ ಸಹಜ ಗುಣಗಳ ಕಾಣುವ ನನ್ನ ನಾಲಿಗೆಯು ಆಕೆಯ ಜಾರಿಣಿ ಎಂದು ಅಪಹಾಸ್ಯ ಮಾಡಿತು, ಆಕೆಯ ಜಾರಿಣಿ ಎಂದು ಅಪಹಾಸ್ಯ ಮಾಡಿತು. ಕ್ಷಮಿಸಿಬಿಡು ಪ್ರಭುವೇ, ಕ್ಷಮಿಸಿಬಿಡು ಎಂದು ನನ್ನ ಕಾಲ್ಗಳ ಬಳಿ ಕುಸಿದು ಬಿಕ್ಕಿದ್ದ. ಆ ಪಾಂಚಾಲಿ ಮಹಾಪತಿವ್ರತೆ, ಪ್ರೀತಿಸಿದ್ದು ಅರ್ಜುನನನ್ನು ಮಾತ್ರವೇ. ಆಕೆಯ ದುರಾದೃಷ್ಟವೋ ಹಣೆಬರಹವೋ, ರಾಜ್ಯ ಉಳಿಯಬೇಕೆಂದರೆ ಸಹೋದರರು ಒಂದಾಗಿರಬೇಕೆನ್ನುವ ಕುಂತಿ ಮಾತೆಯ ಮಾತಿಗೆ ಒಪ್ಪಿ ಐವರನ್ನೂ ವಿವಾಹವಾದವಳು. ತಪ್ಪೇನಿತ್ತು ಆಕೆಯದು? ಅರ್ಜುನನನ್ನು ವರಿಸುವ ಆಸೆಯಲ್ಲಿ ನನ್ನ ಅವಮಾನಿಸಿದ್ದಳು. ನೋಲಿನ ಮಗನನ ವರಿಸಲಾರೆ ಎಂದು. ಆ ಅಪಮಾನವೇ, ಆ ಅಪಮಾನವೇ ಇಂದು ಆ ಜಾರಿಣಿಯನ್ನು ಎಳೆದು ತನ್ನಿ ಎನ್ನುವ ಮಟ್ಟಿಗೆ ಮಾತನಾಡಿಸಿತು ವೃಷಾಲಿ, ಎನ್ನುವ ಮಟ್ಟಿಗೆ ಮಾತನಾಡಿಸಿತು.
ಎರಡು ಕೋಣೆಗಳ ನೀ ಮಾಡು ಮನದಾಲಯದಿ, ಎರಡು ಕೋಣೆಗಳ ನೀ ಮಾಡು ಮನದಾಲಯದಿ, ಹೊರಕೋಣೆಯಲಿ ಲೋಗರಾಟಗಳ ನಾಡು, ಹೊರಕೋಣೆಯಲಿ ಲೋಗರಾಟಗಳ ನಾಡು. ವಿರಮಿಸೊಬ್ಬನೆ ಮೌನದೊಳಮನೆಯ ಶಾಂತಿಯಲಿ, ವಿರಮಿಸೊಬ್ಬನೆ ಮೌನದೊಳಮನೆಯ ಶಾಂತಿಯಲಿ, ವರಯೋಗ ಸೂತ್ರವಿದು ಮಂಕುತಿಮ್ಮ, ವರಯೋಗ ಸೂತ್ರವಿದು ಮಂಕುತಿಮ್ಮ.
ಛೇ, ಎಂತಹ ದೃಶ್ಯ, ಎಂತಹ ದೃಶ್ಯ ವೃಷಾಲಿ, ಎಂತಹ ದೃಶ್ಯ! ಇಂದು ನೀನಿರಬೇಕಾಗಿತ್ತು ಅಲ್ಲಿ, ನನ್ನ ಅಲ್ಲಿಯೇ ಕೊಂದು ಬರುತ್ತಿದ್ದೆ ನಿನ್ನ ಪತಿ ಇಂಥವನೆಂದು. ರಜಸ್ವಲೆಯಾದ ದ್ರೌಪದಿಯನ್ನು ಆ ದುಶ್ಯಾಸನ ಎಳೆದು ತರುವಾಗ ಆಕೆಯ ಕಣ್ಣುಗಳು ಜಲಪಾತವನ್ನೇ ಹರಿಸಿದ್ದವು ವೃಷಾಲಿ, ಆಕೆಯ ಕಣ್ಣುಗಳು ಜಲಪಾತವನ್ನೇ ಹರಿಸಿದ್ದವು. ಅಂಗಲಾಚಿ ಬೇಡಿದ್ದಳು, ಅಂಗಲಾಚಿ ಬೇಡಿದ್ದಳು. 100 ಅನುಜರದ್ದು 100 ಮಾತುಗಳು. ಐವರ ಜೊತೆ ಇದ್ದವಳಿಗೆ ಅದ್ಯಾವ ನಾಚಿಕೆ? ಇನ್ನು ನಾವುಗಳೂ ಸಿದ್ಧರಿದ್ದೇವೆ ನಿನ್ನ ವರಿಸಲು. ಬಾ ಜಾರಿಣಿ, ಬಾ. ಎನ್ನುವ ಮಾತುಗಳನ್ನು ಆಕೆ ಅದೇಗೆ ಸಹಿಸಿದ್ದಾಳು ವೃಷಾಲಿ ಎನ್ನುವ ಅವಮಾನ ಆಕೆ ಅದೇಗೆ ಸಹಿಸಿದ್ದಾಳು. ಛೆ, ನಾ ಅದೇಕೆ ಕಲ್ಲಾಗಿ ಕುಳಿತಿದ್ದೆನೋ ಆ ಸಭಾಂಗಣದಲ್ಲಿ, ಅದೇಕೆ ಕಲ್ಲಾಗಿ ಕುಳಿತಿದ್ದೆನೋ ಆ ಸಭಾಂಗಣದಲ್ಲಿ. ಗೆಳೆಯನಿಗೆ ಒಮ್ಮೆ ಎಚ್ಚರಿಸಿದ್ದೆ, ಬೇಡ ಗೆಳೆಯ, ಬೇಡ ಗೆಳೆಯ, ಸಾಕು ನಿಲ್ಲಿಸು, ಸಾಕು ನಿಲ್ಲಿಸು. ಹೆಣ್ಣ ಬೆತ್ತಲೆ ಮಾಡುವ ಕತ್ತಲೆ ನಮಗೆ ಮನಸ್ಸು ನಮಗೆ ಬೇಡವೆಂದು, ಹೆಣ್ಣ ಬೆತ್ತಲೆ ಮಾಡುವ ಕತ್ತಲೆ ಮನಸ್ಸು ನಮಗೆ ಬೇಡವೆಂದು ರೇಗಿದ್ದ ಮೊದಲ ಬಾರಿ ದುರ್ಯೋಧನ. ಕರ್ಣ, ನೀ ನನ್ನ ಗೆಳೆಯ, ಅದಕ್ಕೆ ಸುಮ್ಮನಿದ್ದೇನೆ. ಇಲ್ಲವಾದರೆ ನನ್ನ ತಡೆದ ಈ ನಿನ್ನ ಕೈಗಳ ಕತ್ತರಿಸಿ ಎಸೆಯುತ್ತಿದ್ದೆ.
ಆಗ ನನ್ನ ಸ್ಥಾನದ ಅರಿವಾಯಿತು ನೋಡಿ ವೃಷಾಲಿ, ಆಗ ನನ್ನ ಸ್ಥಾನದ ಅರಿವಾಯಿತು. ಹೆಣಭಾರಕ್ಕಿಂತ ಋಣಭಾರ ದೊಡ್ಡದು ವೃಷಾಲಿ, ಹೆಣಭಾರಕ್ಕಿಂತ ಋಣಭಾರ ದೊಡ್ಡದು. ಆಡುವಂತಿಲ್ಲ, ಅನುಭವಿಸುವಂತಿಲ್ಲ, ಆಡುವಂತಿಲ್ಲ, ಅನುಭವಿಸುವಂತಿಲ್ಲ.
ವಿಷಯ ಸನ್ನಿಧಿಗಿಂತ ಮರಣ ಸನ್ನಿಧಿ ಲೇಸು, ವಿಷಯ ಸನ್ನಿಧಿಗಿಂತ ಮರಣ ಸನ್ನಿಧಿ ಲೇಸು, ವಿಷದೂಟಕ್ಕಿಂತು ಪೋಷಿತವೆಲೇಸಲ್ತೆ, ವಿಷದೂಟಕ್ಕಿಂತು ಪೋಷಿತವೆಲೇಸಲ್ತೆ. ತೃಷೆ ಕನಲೆ ಜೀವ ಬಿಸಿ ಬಾಣಲೆಗೆ ಬಿದ್ದ ಹುಳು, ತೃಷೆ ಕನಲೆ ಜೀವ ಬಿಸಿ ಬಾಣಲೆಗೆ ಬಿದ್ದ ಹುಳು, ಶಿಶು ಪಿಶಾಚಿಯ ಕೈಗೆ ಮಂಕುತಿಮ್ಮ, ಶಿಶು ಪಿಶಾಚಿಯ ಕೈಗೆ ಮಂಕುತಿಮ್ಮ.
ಆ ಮಾಯಾವಿ ಕೃಷ್ಣ ಪಾಂಚಾಲಿಯ ಸಖ. ಆ ಹೊತ್ತು ಅಲ್ಲಿ ಬಾರದೆ ಇದ್ದಿದ್ದರೆ, ಆ ಹೊತ್ತು ಅಲ್ಲಿ ಬಾರದೆ ಇದ್ದಿದ್ದರೆ ಆ ಹೆಣ್ಣು ಸಾವಿರಾರು ಕಣ್ಣುಗಳಿಗೆ ನಗ್ನ ಆಹಾರವಾಗುತ್ತಿದ್ದಳು ನೋಡು ವೃಷಾಲಿ, ಸಾವಿರಾರು ಕಣ್ಣುಗಳಿಗೆ ನಗ್ನ ಆಹಾರವಾಗುತ್ತಿದ್ದಳು. ನೋಡು, ಇಲ್ಲಿಯೂ ಗೆಳೆತನವೇ ಸಹಾಯವಾಗಿತ್ತು, ಇಲ್ಲಿಯೂ ಗೆಳೆತನವೇ ಸಹಾಯವಾಗಿತ್ತು. ಆ ಕೃಷ್ಣ ಆಕೆಯ ಆತ್ಮ ಬಂದು, ಆಕೆಯ ಆತ್ಮ ಬಂದು ಮತ್ತೆ ಕರ್ಣ ದುರ್ಯೋಧನನ ಗೆಳೆತನಕ್ಕೆ ಬೆಂಬಲವಾಗಿ ನಿಂತು ಬಿಟ್ಟ. ಎಲ್ಲ ಅಪರಾಧಗಳ ನಡುವೆಯೂ ನಿಟ್ಟುಸಿರ ಚೆಲ್ಲಿ ನನ್ನ ಮಡಿಲಲ್ಲಿ ನಿದ್ರಿಸಿದ ಅಂದು. ಇದ್ಯಾವುದೂ ಇತಿಹಾಸದ ಪುಟಗಳಲ್ಲಿ ದಾಖಲಾಗಲೇ ಇಲ್ಲ ನೋಡು ಮಾತೆ, ಇದ್ಯಾವುದೂ ಇತಿಹಾಸದ ಪುಟಗಳಲ್ಲಿ ದಾಖಲಾಗಲೇ ಇಲ್ಲ. ಪ್ರತಿ ಬಾರಿ ಬಳಿ ಬಂದು ಬೇಡಿದವರಿಗೆ ಇಲ್ಲವೆನ್ನದ ನನ್ನ ಕರ್ಣ ಇಂದು ಖಾಲಿ ಬೊಗೆಸೆಯ ಹಿಡಿ ನೀರಿಗೂ ಬಿಕ್ಕಳಿಸಿ ಅನಾಥವಾಗಿ ಶವವಾಗಿದ್ದಾನೆ, ಅನಾಥವಾಗಿ ಶವವಾಗಿದ್ದಾನೆ.
ಎಲ್ಲಿಯ ರಾಜವೈಭೋಗ, ಎಲ್ಲಿಯ ಗೆಳೆತನದ ಋಣಭಾರದ ರಾಜ್ಯ ಮಾತೆ, ಎಲ್ಲಿಯ ಗೆಳೆತನದ ಋಣಭಾರದ ರಾಜ್ಯ. ರಣಭೂಮಿ ಒಮ್ಮೆಯಾದರೂ ನೋಡಿದಿರಾ? ರಣಭೂಮಿ ಒಮ್ಮೆಯಾದರೂ ನೋಡಿದಿರಾ? ಜಯದ ಕಣ್ಣುಗಳ ತುಂಬಿಕೊಳ್ಳದೆ ಬನ್ನಿ ಇಲ್ಲಿ, ಜಯದ ಕಣ್ಣುಗಳ ತುಂಬಿಕೊಳ್ಳದೆ ಬನ್ನಿ ಇಲ್ಲಿ. ಅರೆತುಂಡು ದೇಹ ಕೈ ಬೀಸಿ ಕರೆಯುವುದು, ನೆತ್ತರು ದೇಹ ಸಾವು ಸನ್ನಿಸಿದರೂ ತಮ್ಮವರ ಹುಡುಕುವ ಕಣ್ಣುಗಳು. ಒಂದೇ ಬಾರಿಗೆ ಕೊಲ್ಲಲಾಗದೆ ಇಂಚಿಂಚೆ ನೆತ್ತರು ಭುವಿ ಸೇರುವ ಯುದ್ಧವೇಕೆ ಇಲ್ಲಿ, ಯುದ್ಧವೇಕೆ ಇಲ್ಲಿ? ಗೆದ್ದವರು ಯಾರು? ಗೆದ್ದವರು ಯಾರು? ಅರೆ ಪ್ರಾಣವ ಹೊತ್ತು ನರಳುವ ಜಯಶಾಲಿಗಳು ಇಲ್ಲಿ. ಅರೆ ಪ್ರಾಣವ ಹೊತ್ತು ನರಳುವ ಜಯಶಾಲಿಗಳು ಇಲ್ಲಿ.
ಮುತ್ತಿರುವುದೆಂದು ಭೂಮಿಯನೊಂದು ದುರ್ದೈವ, ಮೃತ್ಯು ಕುಣಿಯುತ್ತಲಿ ಹನು ಕೇಕೆ ಹಾಕುತ್ತಲೇ, ಮೃತ್ಯು ಕುಣಿಯುತ್ತಲಿ ಹನು ಕೇಕೆ ಹಾಕುತ್ತಲೇ. ಸುತ್ತಿಪುದು ತಲೆಯನನು ದಿನದ ಲೋಕದ ವಾರ್ತೆ, ಸುತ್ತಿಪುದು ತಲೆಯನನು ದಿನದ ಲೋಕದ ವಾರ್ತೆ, ಎತ್ತಲಿದಕ್ಕೆಲ್ಲ ಕಡೆ ಮಂಕುತಿಮ್ಮ, ಎತ್ತಲಿದಕ್ಕೆಲ್ಲ ಕಡೆ ಮಂಕುತಿಮ್ಮ. ಹೆಣದ ರಾಶಿಯ ಜ್ವಾಲೆಯು ಮುಗಿಲ ತನಕ ಮುಟ್ಟಿತೆ.
ನೀ ಹೆತ್ತ ಮಗುವ ನೀರಿನಲ್ಲಿ ತೇಲಿ ಬಿಡುವಾಗ ನಿನ್ನ ಕೈಗಳೇಕೆ ಬಲಹೀನವಾಗಲಿಲ್ಲ ಮಾತೆ? ಶತ್ರು ಪಡೆಯ ರಾಜನಲ್ಲವೇ ನನ್ನ ಕರ್ಣ? ಅಳಲಾರೆ ನೀನು ನನ್ನಂತೆ ಎದೆ ಬಿರಿದು. ಸಾಕು ತಂದೆ ತಾಯಿಗಳ ಎಳ್ಳಷ್ಟೂ ವಾತ್ಸಲ್ಯದ ಪ್ರೀತಿಯು ನಿನ್ನಲ್ಲಿ ಕಾಣದಾಯಿತಲ್ಲ ಮಾತೆ, ನಿನ್ನಲ್ಲಿ ಕಾಣದಾಯಿತಲ್ಲ.
ಬದುಕಿದ್ದ ಹಾಗೂ ಕಾಲವಾಗುವ ಈ ಗಳಿಗೆಗೂ ಅವಮಾನದ ನೋವ ಕೆಂಡವನ್ನು ಸೆರಗ ತುದಿಗೆ ಕಟ್ಟಿಕೊಂಡೇ ಬದುಕಿದವಳು. ಹೆಣಭಾರಕ್ಕಿಂತ ಋಣಭಾರ ದೊಡ್ಡದು ವೃಷಾಲಿ, ಹೆಣಭಾರಕ್ಕಿಂತ ಋಣಭಾರ ದೊಡ್ಡದು.
ನೆತ್ತರಿನ ಸಿಂಹಾಸನ ಯಾರ ಪಾಲೆಂದರಿತೆಯ, ಅರಸಿ ಹೊರಟಿರುವೆ ಅರಸನಾಗದ ಅಂಗಜನ ಅಂಗಗಳ. ಅರಸಿ ಹೊರಟಿರುವೆ ಅರಸನಾಗದ ಅಂಗಜನ ಅಂಗಗಳ. ರಣಕೇಕೆ ನಿಂತ ರಕುತದ ಮಡುವಿನಲಿ, ರಣಕೇಕೆ ನಿಂತ ರಕುತದ ಮಡುವಿನಲಿ, ಕಂಡಿರ ನೀವು ಕೇಳಲಿ ಯಾರ ನಾನು. ಮಡದಿ ಮಕ್ಕಳ ತೊರೆದ ಪ್ರಾಣಕ್ಕೆ ಗುಟುಕು ನೀರ ತಂದಿರುವೆ ನಾನು.
ಅದೋ ಅದೋ ಅಲ್ಲಿ, ಅದೋ ಅಲ್ಲಿ, ಅಯ್ಯೋ ದುರ್ವಿಧಿಯೇ, ಅಯ್ಯೋ ದುರ್ವಿಧಿಯೇ, ನಾ ಹೆತ್ತ ಮಕ್ಕಳು, ನಾ ಹೆತ್ತ ಮಕ್ಕಳು ನಿನ್ನ ಮಕ್ಕಳ ಸೈನ್ಯದ ಕತ್ತಿಯ ಜಳಪಿಗೆ ಕತ್ತರಿಸಿ ಬಿದ್ದಿವೆ, ಕತ್ತರಿಸಿ ಬಿದ್ದಿವೆ. ನೋಡಲಾರೆ, ನೋಡಲಾರೆ, ನಾನು ನೋಡಲಾರೆ. ನೀ ಕಿತ್ತುಕೊಂಡದ್ದು, ಕಿತ್ತುಕೊಂಡದ್ದು ನನ್ನ ಕರ್ಣನ ಪ್ರಾಣವನ್ನಷ್ಟೇ ಅಲ್ಲ, ನನ್ನ ಕುಟುಂಬದ ಸರ್ವನಾಶ ನಿನ್ನಿಂದಲೇ ನೋಡು ಮಾತೆ. ನನ್ನ ಕುಟುಂಬದ ಸರ್ವನಾಶ ನಿನ್ನಿಂದಲೇ ನೋಡು.
ಆ ಕೃಷ್ಣ, ಆ ಕೃಷ್ಣ ಮಾತ್ರವೇ ಮೆಚ್ಚಬಹುದು ಲೋಕ ಕಲ್ಯಾಣದ ನೆಪವೊಡ್ಡಿ. ಆ ಕೃಷ್ಣ ಮಾತ್ರವೇ ಮೆಚ್ಚಬಹುದು. ನಿನ್ನ ವಂಶಕ್ಕೆ ನನ್ನ ಶಾಪ ಸಾವಿರಾರು ವರ್ಷಗಳು ಕಾಡಲಿ. ನಿನ್ನ ಅಂದಿನ ಒಂದು ಸತ್ಯ, ನಿನ್ನ ಅಂದಿನ ಒಂದು ಸತ್ಯ ಈ ದಾಯಾದಿ ಮತ್ಸರಕ್ಕೆ ಅಂತ್ಯ ಹಾಡುತ್ತಿರಲಿಲ್ಲವ ಮಾತೆ, ಅಂತ್ಯ ಹಾಡುತ್ತಿರಲಿಲ್ಲವ. ಆ ದುರ್ಯೋಧನ ತನ್ನ ಆಪ್ತ ಮಿತ್ರನ ಮಾತು ಕೇಳುತ್ತಿದ್ದನೋ ಏನೋ. ಒಮ್ಮೆಯಾದರೂ ಪ್ರಯತ್ನಿಸಿದೆಯ ಮಾತೆ, ಒಮ್ಮೆಯಾದರೂ. ಸಾವಿಗೂ ಮಸಣಗೂ ಅದೆಷ್ಟು ಮೈಲಿ ದೂರ ನೋಡಿಲ್ಲಿ. ಕರ್ಣನ ಮೌನ ಆರ್ತನಾದವ ಅರೆ ಸತ್ತ ಹೆಣಗಳ ದಾಟಿ ಹುಡುಕುತ್ತಲಿರುವೆ. ಇಡೀ ಶಾಪ ಸೆರಗ ತುದಿಗೆ ಗಂಟು ಕಟ್ಟಿರುವೆ. ರಾಜಮಾತೆ ಕುಂತಿ, ಕರ್ಣ ಮತ್ತೆಂದು ಹುಟ್ಟದಿರಲಿ, ನಿನ್ನ ಮಡಿಲ ಮಗುವಾಗದಿರಲಿ. ನೀ ಎಲ್ಲ ವರವನ್ನು ಹೊತ್ತು ಮಕ್ಕಳ ಹೆರಲಾರದ ಬಂಜೆಯಾಗು, ಜನ್ಮ ಜನ್ಮಕ್ಕೂ ಮಕ್ಕಳ ಹೆರಲಾರದ ಬಂಜೆಯಾಗು. ಆ ಸೂರ್ಯನ ಪುತ್ರ ತಾನೇ ಇವನು. ವರಸೆಯಲಿ ಶನಿಯ ಸಹೋದರ. ಆದರೆ ಶನಿಯ ವಕ್ರ ದೃಷ್ಟಿ ನನ್ನ ಕರ್ಣನ ಮೇಲೆ. ಇಲ್ಲೂ ಮಲ ಸಹೋದರನೆಂಬ ಮತ್ಸರವೇ, ಇಲ್ಲೂ ಮಲ ಸಹೋದರನೆಂಬ ಮತ್ಸರವೇ.
ಮನಿ ಸಾ ಪ ನಿ ಮ ಪ
ಹೋಗು ತಾಯಿ, ಹೋಗು.
ರೇ ಸ ನಿ ಸ.
ಹಾಲು ಕುಡಿಸದೆ ಗಂಗೆಯಲ್ಲಿ ತೇಲಿ ಬಿಟ್ಟ ಮಗುವಿಗೆ ಗಂಗಾ ಜಲವ ಸತ್ತ ಅವನ ತುಟಿಗೆ ತೊಟ್ಟು ಸವರಿ ಬಾ, ತೊಟ್ಟು ಸವರಿ ಬಾ.
ಸತ್ತ ಅವನ ರಕ್ತ ಸಿಕ್ತ ದೇಹ ನಿನ್ನ ಮಡಿಲಲ್ಲಿ ಕೊಂಚ ಹೊತ್ತು ಇರಲಿ ಬಿಡು. ಹಾ, ಕೊಂಚ ಹೊತ್ತು ಇರಲಿ ಬಿಡು. ಅವಮಾನ ಅಪಮಾನಗಳನ್ನೇ ಹಾಲ ಹಲದಂತೆ ಉಂಡ ಅವನು ಚಿರನಿದ್ರೆಯಲ್ಲಿರಲಿ. ಹಾ, ಚಿರನಿದ್ರೆಯಲ್ಲಿರಲಿ. ಹಾ, ಕಣ್ಣೀರು ಸುರಿಸದಿರು ಮಾತೆ, ಕಣ್ಣೀರು ಸುರಿಸದಿರು. ನನ್ನ ಕರ್ಣನ ಎದೆ ಹೊಕ್ಕ ಬಾಣಗಳ ಛಿದ್ರ ದೇಹದ ಗಾಯಕ್ಕೆ ನಿನ್ನ ಕಣ್ಣೀರ ಹನಿಗಳು ಮತ್ತೆ ನೋಯಿಸುವುದು ಸಹಿಸಲಾರೆ ನಾನು, ಮತ್ತೆ ನೋಯಿಸುವುದು ಸಹಿಸಲಾರೆ. ಅವನು ಹುಟ್ಟಿದಾಗಿನಿಂದ ಇಲ್ಲಿಯವರೆಗಿನ ನಿನ್ನುಳಿದ ಮಕ್ಕಳ ಪ್ರಾಣ ಭಿಕ್ಷೆಗೆ ಬಂದ ನೀ ತಾಳಿದ್ದ ಮೌನವನೇ ಇಂದು ತಾಳಿಬಿಡು. ತಾಳಿದ್ದ ಮೌನವನೇ ಇಂದು ತಾಳಿಬಿಡು. ಗೊತ್ತು, ಗೊತ್ತು, ಅಳಲಾರೆ ನೀನು, ಅಳಲಾರೆ ನೀನು. ನಿಮ್ಮದು ರಾಜಮನತನ ತಾನೇ. ಶತ್ರುಪಡೆಯ ರಾಜನಲ್ಲವೇ ನನ್ನ ಕರ್ಣ? ಶತ್ರುಪಡೆಯ ರಾಜನಲ್ಲವೇ ನನ್ನ ಕರ್ಣ? ಅಳಲಾರೆ ನೀನು ನನ್ನಂತೆ ಎದೆ ಬಿರಿದು, ಅಳಲಾರೆ ನೀನು ನನ್ನಂತೆ ಎದೆ ಬಿರಿದು. ನಿನ್ನ ಪಂಚಪಾಂಡವರು ಸುರಕ್ಷಿತ ತಾನೆ? ನಿನ್ನ ಪಂಚಪಾಂಡವರು ಸುರಕ್ಷಿತ ತಾನೆ? ಅಳಲಾರೆ ನೀನು.
ಸದ್ದು ಮಾಡದೆ ನೀನು ಜಗಕ್ಕೆ ಬಂದವನಲ್ಲ, ಸದ್ದು ಮಾಡದೆ ನೀನು ಜಗಕ್ಕೆ ಬಂದವನಲ್ಲ, ಒದ್ದಾಟ ಗುದ್ದಾಟ ಬಾಳೆಲ್ಲವಾಯ್ತು.
ಗದ್ದಲವ ಬಿಡಲು ಕಡೆ ದಿನವಾನು ಮಾದೀತೆ, ಗದ್ದಲವ ಬಿಡಲು ಕಡೆ ದಿನವಾನು ಮಾದೀತೆ, ನಿದ್ದೆ ಒಲು ಸಾವ ಪಡೆ ಮಂಕುತಿಮ್ಮ, ನಿದ್ದೆ ಒಲು ಸಾವ ಪಡೆ ಮಂಕುತಿಮ್ಮ, ನಿದ್ದೆ ಒಲು ಸಾವ ಪಡೆ ಮಂಕುತಿಮ್ಮ.
ಸಾಕು ತಂದೆ ತಾಯಿಗಳ ಎಳ್ಳಷ್ಟು ವಾತ್ಸಲ್ಯದ ಪ್ರೀತಿಯು ನಿನ್ನಲ್ಲಿ ಕಾಣದಾಯಿತಲ್ಲ ಮಾತೆ, ನಿನ್ನಲ್ಲಿ ಕಾಣದಾಯಿತಲ್ಲ. ಎಂತಹ ವಿಧಿ ವಿಪರ್ಯಾಸ, ಎಂತಹ ವಿಧಿ ವಿಪರ್ಯಾಸ. ಇದೋ ಹೊರಟೆ, ಅವನ ಜೊತೆಯಾಗಿ ಸಹಗಮನಕ್ಕೆ ಸಜ್ಜಾಗಬೇಕು ನಾನು. ಹಾ, ಹೆಣ್ಣು ನಾನು. ಬದುಕಿದ್ದ ಹಾಗೂ ಕಾಲವಾಗುವ ಈ ಗಳಿಗೆಗೂ ಅವಮಾನದ ನೋವ ಕೆಂಡವನ್ನು ಸೆರಗ ತುದಿಗೆ ಕಟ್ಟಿಕೊಂಡೇ ಬದುಕಿದವಳು. ಇದೋ ಹೊರಟೆ, ಕೆಂಡ ಆರುವ ಮುನ್ನ ಆಹುತಿಯಾಗಲು. ಹಾ, ಕೊನೆಯ ಮಾತು ಮಾತೆ, ಲೋಕಕ್ಕೆ ಸಾರಿ ಬಿಡುವೆ ನಾನೇ. ನೀ ಉದಾತ್ತವಾಗಿ ನಡೆಯಲಿಲ್ಲ, ಉದಾತ್ತವಾಗಿ ನಡೆಯಲಿಲ್ಲ. ಹೋಗಲಿ ಬಿಡು, ಉದಾಹರಣೆಯಾಗಿ ಬಿಡು ಇತಿಹಾಸದ ಪುಟಗಳಲ್ಲಿ. ನಿನ್ನಂತೆ ಕ್ಷಣಿಕ ಮೋಹದ ಅಮಲಿಗೆ ನವಮಾಸ ತುಂಬುವ ಮುನ್ನವೇ ಉದರದ ಪಿಂಡವ ಬಲಿ ಕೊಡದಿರಲಿ ತುಂಬು ತಾರುಣ್ಯದ ಯುವ ಪೀಳಿಗೆ. ಉದರದ ಪಿಂಡವ ಬಲಿ ಕೊಡದಿರಲಿ ತುಂಬು ತಾರುಣ್ಯದ ಯುವ ಪೀಳಿಗೆ. ಅನಾಥ ಪಿಂಡದ ಕರುಳು ಬಳ್ಳಿ ಕತ್ತರಿಸಿ ಕಸದ ತೊಟ್ಟಿಯಲ್ಲೋ ಗಂಗೆಯ ತೀರದಲ್ಲೋ ಬಿಸಿಟಿ ಹೋಗುವ ಮುನ್ನ ಕ್ಷಣಕಾಲ ಯೋಚಿಸಿ, ಕ್ಷಣಕಾಲ ಯೋಚಿಸಿ, ನೀವೇ ಹೆತ್ತ ಹಸುಗೂಸು, ನೀವೇ ಹೆತ್ತ ಹಸುಗೂಸು ನಾಯಿ ನರಿಯ ಪಾಲಾಗುವುದು, ಹರಿದು ಹಂಚಿ ತಿನ್ನುವುದು.
ದಯಮಾಡಿ ಕೇಳಿ, ತಪ್ಪು ಮಾಡುವ ಮುನ್ನ ಇತಿಹಾಸದ ಪುಟಗಳ ಒಮ್ಮೆ ತಿರುವಿ ನೋಡಿ, ಒಮ್ಮೆ ತಿರುವಿ ನೋಡಿ. ಹೆಜ್ಜೆ ಹೆಜ್ಜೆಗೂ ನೀತಿ ಕತೆಗಳು ಬದುಕಿನ ಘಟನೆಗಳ ಮಹಾಭಾರತವಾಗಿಸಿವೆ, ಮಹಾಭಾರತವಾಗಿಸಿವೆ, ಮಹಾಭಾರತವಾಗಿಸಿವೆ.
ಈ ಕಾರ್ಯಕ್ರಮ ನಿಮಗೆಲ್ಲರಿಗೂ ಮೆಚ್ಚುಗೆಯಾಗಿದೆ ಎಂದು ಭಾವಿಸುತ್ತೇವೆ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.